ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬದುಕು ಅನ್ನೋದೇ ಹಾಗೆ, ಕಾಲದ ಕರೆ ಬಂದಾಗ ಎಲ್ರೂ ಹೊರಡ್ಲೇಬೇಕು. ಬಡವ ಆದ್ರೂ ಅಷ್ಟೇ, ಶ್ರೀಮಂತ ಆದ್ರೂ ಅಷ್ಟೇ, ಎಲ್ರೂ ಹೇಳದೆ ಕೇಳದೆ ಹೊರಡ್ಲೇಬೇಕು. ಕೋಟಿ ಕೋಟಿ ಇದ್ದವರಿಗೇನು ಒಳ್ಳೊಳ್ಳೆ ಆಸ್ಪತ್ರೆಗೆ ತೋರಿಸ್ಕೊಳ್ತಾರೆ, ಸಾವಿನ ಜೊತೆಗೆ ಹೋರಾಟ ಮಾಡ್ತಾರೆ. ಬಡವರಾದ್ರೆ ಹಾಗಲ್ಲ, ಸರ್ಕಾರಿ ಆಸ್ಪತ್ರೆ ಪ್ರಯೋಜನವಿಲ್ಲದ ಚಿಕಿತ್ಸೆ ಅಂತ ಗೊಣಗೋರೆ ಜಾಸ್ತಿ. ಆದ್ರೆ ಕಾಲ ಮುಗಿದ್ಮೇಲೆ ಎಲ್ರೂ ಹೊರಡ್ಲೇಬೇಕು. ಇದಕ್ಕೆ ಉದಾಹರಣೆ ದುರಂತ ನಾಯಕ ಸಂತೋಷ್ ಬಾಲರಾಜ್. ಸಂತೋಷ್ ಬಾಲರಾಜ್ ಉಳಿತಾರೆ ಅಂದ್ರೆ ಕೋಟಿ ಕೋಟಿ ಖರ್ಚು ಮಾಡ್ತಾ ಇದ್ರು. ಮಗನ್ನ ಉಳಿಸ್ಕೊಳ್ಳೋದಕ್ಕೆ ತಾಯಿ ಎಷ್ಟು ಹಣ ಬೇಕಿದ್ರು ಸುರಿತಾ ಇದ್ರು. ಯಾಕಂದ್ರೆ ಶ್ರೀಮಂತಿಕೆಯನ್ನ ಹೊತ್ಕೊಂಡ್ ಹುಟ್ಟಿದ ಸಂತೋಷ್ಗೆ ಹಣಕಾಸಿಗೇನು ಕೊರತೆ ಇರ್ಲಿಲ್ಲ. ಆದ್ರೆ ಆ ಭಗವಂತ ಅನ್ಸ್ಕೊಂಡವ ಬದುಕೋದಕ್ಕೆ ಅವಕಾಶ ಕೊಡ್ಲಿಲ್ಲ ಅಷ್ಟೆ. ಜಸ್ಟ್ ಮೂವತ್ನಾಲ್ಕು ವರ್ಷಕ್ಕೆ ಬದುಕಿನ ಆಟ ಮುಗಿಸಿದ್ದಾರೆ. ಜಾಂಡೀಸ್ ರೂಪದಲ್ಲಿ ಬಂದ ಯಮರಾಯ ಒಂದೇ ಒಂದು ಅವಕಾಶವನ್ನು ಕೊಡದೆ ಕರ್ಕೊಂಡು ಹೋಗಿದ್ದಾನೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಸಂತೋಷ್ ಹುಟ್ಟು ಶ್ರೀಮಂತ, ಕಷ್ಟ ಅನ್ನೋದನ್ನ ನೋಡದಂತೆ ಬೆಳೆದಿದ್ದ ಹುಡುಗ. ಇವರ ತಂದೆ ಆನೇಕಲ್ ಬಾಲರಾಜ್ ಕನ್ನಡ ಸಿನಿಮಾ ರಂಗದ ದೊಡ್ಡ ನಿರ್ಮಾಪಕರು. ದರ್ಶನ್ ಅಭಿನಯದ ಕರಿಯಾ ಸಿನಿಮಾಗೆ ಹಣ ಹಾಕದವರೇ ಸಂತೋಷ್ ತಂದೆ. ಆಗಿನ ಕಾಲದಲ್ಲಿ ಕೋಟಿ ಲೆಕ್ಕದಲ್ಲಿ ಹಣ ಹಾಕಿ ಕೋಟಿ ಕೋಟಿ ಬಾಚ್ಕೊಂಡಿದ್ರು. ಆನೇಕಲ್ನ ಬಾಲರಾಜ್ಗೆ ಇಬ್ರು ಮಕ್ಕಳು. ಮೊದಲನೆಯವರೇ ಸಂತೋಷ್, ಇನ್ನೊಬ್ರು ತಂಗಿ. ಇಬ್ಬರೇ ಮಕ್ಕಳಾಗಿದ್ರಿಂದ ಸಣ್ಣದೊಂದು ಕೊರತೆಯೂ ಬಾರದಂತೆ ಹೆತ್ತವರು ನೋಡ್ಕೊಂಡಿದ್ರು. ತಂದೆ ಸಿನಿಮಾ ರಂಗದಲ್ಲಿ ಇದ್ದಿದ್ರಿಂದ ಸಂತೋಷ್ಗೂ ಸಿನಿಮಾ ರಂಗದ ಹುಚ್ಚು ಚಿಕ್ಕಂದಿನಿಂದಲೇ ಶುರುವಾಗಿತ್ತು. ನಾನು ಕೂಡ ಹೀರೋ ಆಗಬೇಕು ಅಂತ ಕನ್ಸ್ ಕಂಡಿದ್ರು. ಯಾರ್ಯಾರನ್ನು ಹಾಕೊಂಡು ಸಿನಿಮಾ ಮಾಡಿ ಗೆದ್ದಿದ್ದ ಸಂತೋಷ್ ತಂದೆಗೆ ಮಗನನ್ನ ಹಾಕೊಂಡು ಸಿನಿಮಾ ರಂಗಕ್ಕೆ ಕರೆತರುವುದು ದೊಡ್ಡದಾಗಿರ್ಲಿಲ್ಲ. ಹೀಗಾಗಿ ಮಗನ ಆಸೆಯಂತೆ ಸಿನಿಮಾ ಹೀರೋ ಆಗಿಯೂ ಮಾಡ್ತಾರೆ. ನಟ ಸಂತೋಷ್ ಹೀರೋ ಆಗಿ ನಟಿಸಿದ ಮೊದಲ ಸಿನಿಮಾವೇ ಕೆಂಪ. ಈ ಸಿನಿಮಾದಲ್ಲಿ ಸಂತೋಷ್ಗೆ ತಾಯಿಯಾಗಿ ನಟಿ ಸಿತಾರಾ ಕಾಣಿಸ್ಕೊಂಡಿದ್ರು. ಈ ಸಿನಿಮಾವೇನೋ ಹೇಳ್ಕೊಳ್ಳೋ ಮಟ್ಟಿಗೆ ಹೆಸರು ಮಾಡ್ಲಿಲ್ಲ. ಬಳಿಕ ಬಂದ ಕರಿಯಾಟು ಮತ್ತು ಗಣಪ ಸಿನಿಮಾ ಸ್ವಲ್ಪ ಸದ್ದು ಮಾಡಿದ್ವು. ಸಂತೋಷ್ಗೆ ಒಂದೊಳ್ಳೆ ಹೆಸರು ಸಹ ತಂದ್ಕೊಟ್ಟಿದ್ವು. ಆತ್ಮೀಯರೇ, ಮೂವತ್ನಾಲ್ಕು ವರ್ಷದ ಸಂತೋಷ್ಗೆ ಇನ್ನೂ ಬಾಳಿ ಬದುಕೋ ವಯಸ್ಸಿತ್ತು. ಹತ್ತಾರು ಸಿನಿಮಾ ಮಾಡಬೇಕು ಅನ್ನೋ ಕನ್ಸಿತ್ತು. ಬರ್ಕ್ಲಿ ಹಾಗೂ ಸತ್ಯ ಅನ್ನೋ ಸಿನಿಮಾಗಳು ರೆಡಿಯಾಗಿದ್ವು.
ಇನ್ನೇನು ರಿಲೀಸ್ ಆಗೋದಷ್ಟೇ ಬಾಕಿ ಇತ್ತು. ಅಂದ್ರೆ ಅಷ್ಟರಾಗಲಲ್ಲೇ ವಿಧಿ ಮೋಸದಾಟವಾಡಿದೆ. ಒಂದ್ ತಿಂಗಳ ಹಿಂದೆ ಸಂತೋಷ್ಗೆ ಜಾಂಡೀಸ್ ಅಂಟ್ಕೊಂಡಿತ್ತು. ಸುಮಾರು ಹತ್ತರಿಂದ ಇಪ್ಪತ್ತು ದಿನ ಆಸ್ಪತ್ರೆಯಲ್ಲೇ ಅಡ್ಮಿಟ್ ಆಗಿದ್ದ ಸಂತೋಷ್ ಪಡಬಾರದ ಕಷ್ಟಪಟ್ಟು ಹುಷಾರಾಗಿದ್ರು. ಇನ್ನೇನು ಗುಣಮುಖರಾದ್ರು ಅನ್ನೋ ಹೊತ್ತಲ್ಲೇ ಜವರಾಯ ಸಾವಿನ ಪಾಶ ಬೀಸಿದ್ದಾನೆ. ಎರಡನೇ ಬಾರಿ ಆವರಿಸಿದ ಜಾಂಡೀಸ್ ಸಣ್ಣದೊಂದು ಅವಕಾಶವನ್ನು ನೀಡಲಿಲ್ಲ. ಎಷ್ಟೇ ಖರ್ಚಾಗ್ಲಿ ನಿನ್ನ ಮಗನನ್ನ ಉಳಿಸ್ಕೊಡಿ ಅಂತ ಸಂತೋಷ್ ಕುಟುಂಬಸ್ಥರು ಅಂಗಲಾಚಿದ್ರು. ಕಾಲ ಅನ್ನೋದು ಕೈಮೀರಿ ಹೋಗಿತ್ತು. ಜಾಂಡೀಸ್ ಅನ್ನೋ ಹೆಮ್ಮಾರಿ ಇಡೀ ಮೈಗೆಲ್ಲ ಆವರಿಸಾಗಿತ್ತು. ಕಳೆದ ಮೂರ್ನಾಲ್ಕು ದಿನದಿಂದ ಕೃತಕ ಉಸಿರಾಟದ ವ್ಯವಸ್ಥೆ ಮಾಡಲಾಗಿತ್ತು. ವೈದ್ಯರು ಸಹ ಕೈ ಚೆಲ್ಲಿದ್ರು. ಯಾವ ಟೈಮ್ನಲ್ಲೂ ಉಸಿರು ನಿಲ್ಬಹುದು ಅಂದಿದ್ರು. ಮಂಗಳವಾರ ಬೆಳಿಗ್ಗೆ ಹತ್ತೂವರೆಗೆ ಸಂತೋಷ್ ಇಹಲೋಕ ತ್ಯಜಿಸಿದ್ದಾರೆ. ಆತ್ಮಿಕರೇ, ಕಳೆದ ವರ್ಷ ಅಷ್ಟೇ ನಟ ಸಂತೋಷ್ ಅವರ ತಂದೆ ಸಾವನ್ನಪ್ಪಿದ್ರು. ತಂದೆಯನ್ನ ಕಳ್ಕೊಂಡು ಇನ್ನು ಒಂದ್ ವರ್ಷ ಆಗಿರ್ಲಿಲ್ಲ. ಅಷ್ಟ್ರಲ್ಲೇ ಸಂತೋಷ್ ಕೂಡ ಸಾವಿನ ಮನೆ ಸೇರಿದ್ದಾರೆ. ಮನೆಯಲ್ಲೀಗ ತಾಯಿ ತಂಗಿಯನ್ನ ಬಿಟ್ರೆ ಇನ್ಯಾರೂ ಇಲ್ಲ. ನಾವು ಮೊದಲೇ ಹೇಳಿದಂತೆ ಸಂತೋಷ್ಗಿನ್ನು ತುಂಬಾ ಚಿಕ್ಕ ವಯಸ್ಸು, ಜಸ್ಟ್ ಮೂವತ್ನಾಲ್ಕು ವರ್ಷ. ಜೀವನದಲ್ಲಿ ನೋಡೋದು ತುಂಬಾ ಇತ್ತು. ಇನ್ನೂ ಸಹ ಮದುವೆ ಆಗಿರ್ಲಿಲ್ಲ. ಮಗನ ಮದುವೆ ಮಾಡಬೇಕು, ವಂಶೋದ್ಧಾರಕನನ್ನ ನೋಡ್ಬೇಕು ಅಂತ ಹೆತ್ತವರು ಹತ್ತಾರು ಕನ್ಸ್ ಕಟ್ಟಿದ್ರು. ಆದ್ರೆ ಆ ಭಗವಂತ ಅದಕ್ಕೆಲ್ಲ ಅವಕಾಶ ನೀಡ್ಲೇ ಇಲ್ಲ. ಜಾಂಡೀಸ್ ರೂಪದಲ್ಲಿ ಬಂದವ ಸಂತೋಷ್ ಅವರ ಪ್ರಾಣ ಪಕ್ಷಿಯನ್ನೇ ಕಿತ್ಕೊಂಡು ಹೋಗಿದ್ದಾನೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.